Hi friends, welcome back to my channel. Friends, ಈ ಒಂದು ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಾ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಕೆಲವೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹಾಗೆಯೇ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳು ನೋಟಿಫಿಕೇಷನ್ ಮೂಲಕ ಮೊದಲು ಬರುತ್ತೆ. ಹಾಗೆ ನಾನು ಮೀಶೋ ಆ್ಯಪಿಂದ ಕೆಲವಾರು ಕಿಚನ್ ಐಟಮ್ಸ್ಗಳನ್ನ ನಾನು ಪರ್ಚೇಸ್ ಮಾಡಿದ್ದೆ, ಫ್ರಿಡ್ಜ್ಗೆ ಮತ್ತು ಅಡುಗೆ ಮನೆಗೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಆ ಒಂದು ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಯಾವ್ಯಾವ ಐಟಮ್ಸ್ ತೋರಿಸ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಅದರ ಲಿಂಕನ್ನು ಒಂದು ಸಲ ನೋಡಿ ಇಂಟ್ರೆಸ್ಟ್ ಇದ್ದರೆ. ಆ ಐಟಮ್ಸ್ಗಳಲ್ಲಿ ಕೆಲವೊಂದು ಐಟಮ್ಸ್ಗಳನ್ನ ನಾನು ಫ್ರಿಜ್ಜಲ್ಲಿ ಆರ್ಗನೈಸ್ ಮಾಡಿಕೊಂಡ್ರೆ, ಕೆಲವೊಂದು ಡ್ರೆಸ್ಸಿಂಗ್ ಟೇಬಲ್ಗೆ ಅಂತ ಆರ್ಗನೈಸ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ ಈ ರೀತಿ ಆರ್ಗನೈಸ್ ಮಾಡಿಕೊಂಡ್ರೆ. ಈ ಸ್ಕ್ರಬ್ಬರ್ಗಳಲ್ಲಿ ಯಾವುದು ಬೆಸ್ಟ್ ಅಂತ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಈ ರೀತಿ ಸ್ಕ್ರಬ್ಬರ್ಗಳು, ಇದು ತುಂಬ ಟ್ರೆಂಡಿಂಗಲ್ಲಿರುವಂಥ ಸ್ಕ್ರಬ್ಬರ್ಗಳಿವು. ನೋಡಿ, ಈ ರೀತಿ ಕರ್ಚಿಫ್ ಥರ ಕಾಣ್ತಾ ಇರುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಬೇಕಾದ್ರೆ ಇಟ್ಬಿಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೂ ಕೂಡ, ಯೂಸ್ ಮಾಡೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಸ್ಕ್ರಬ್ಬರ್ಗಳನ್ನೆಲ್ಲ ಯೂಸ್ ಮಾಡ್ತಿರ್ತಾರಲ್ಲ ಸ್ಟೀಲ್ ನಾವು, ಇವೆಲ್ಲ ತುಂಬ ಕೈಗೆ ಚುಚ್ತಾ ಇರುತ್ತೆ ಪಾತ್ರೆ ತೊಳೆಯುವಾಗೆಲ್ಲ. ಇವೆರಡು ಸ್ಕ್ರಬ್ಬರ್ಗಳಲ್ಲಿ ಯಾವುದು ಬೆಸ್ಟ್ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ನಾನೀಗ ಒಂದು ಕುಕ್ಕರ್ ಮುಚ್ಚಳನ ತೊಗೊಂಡಿದ್ದೀನಿ. ಸ್ವಲ್ಪ ಗಲೀಜಾಗಿದೆ, ಇದು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನೀವು. ಈ ಒಂದು ಸ್ಕ್ರಬ್ಬರಿಂದ ಸ್ವಲ್ಪ ತೇವ ಮಾಡಿಬಿಟ್ಟು ವಿಮ್ ಸೋಪನ್ನು ಹಚ್ಕೊಂಡು ಈ ರೀತಿ ಉಜ್ಕೊಳ್ತಾ ಇದ್ದೀನಿ ನೀಟಾಗಿ. ಕೈಗೆ ಚುಚ್ಚೋದಿಲ್ಲ ಮತ್ತು ನೀಟಾಗಿ ನಾವು ಮೂಲೆ ಮೂಲೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಇದು ಚೆನ್ನಾಗಿರುತ್ತೆ ಈ ಒಂದು ಸ್ಕ್ರಬ್ಬರ್ಗಳು. ಈ ಹೊಸ ಸ್ಕ್ರಬ್ಬರ್ದು ಒಂದು ಪ್ಲಸ್ ಪಾಯಿಂಟ್ ಅಂದರೆ ನೀಟಾಗಿ ಹೆಡ್ಜಸ್ಗಳಲ್ಲೆಲ್ಲ ಕ್ಲೀನಾಗಿ ಉಜ್ಕೋಬೋದು, ನೀಟಾಗಿ ಚೆನ್ನಾಗಿರುತ್ತೆ ಹೋಲ್ಡ್ ಮಾಡೋದಕ್ಕೆಲ್ಲ, ಕೈಗೆಲ್ಲ ಚುಚ್ಚೋದಿಲ್ಲ. ಹಾಗೆಯೇ ಸ್ಟೀಲ್ ಪಾತ್ರೆ ಎಲ್ಲ ಚೆನ್ನಾಗಿ ತೊಳ್ಕೊಬೋದು. ನೋಡಿ, ಈ ಸ್ಟೀಲ್ ಪಾತ್ರೆಗಳನ್ನೆಲ್ಲ ಬಳಗೋದಕ್ಕೆ ಈ ಒಂದು ಹೊಸ ಸ್ಕ್ರಬ್ಬರ್ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪಾತ್ರೆ ತೊಳೆಯುವಾಗ ನೀಟಾಗಿ ಕ್ಲೀನ್ ಆಗುತ್ತೆ, ಎಲ್ಲ ಕಡೆ ಈಕ್ವಲಾಗಿ ಕ್ಲೀನ್ ಮಾಡ್ಕೊಬೋದು. ಮತ್ತು ಈ ಪಾತ್ರೆಗಳಲ್ಲಿ ಅಲ್ಲಲ್ಲೇ ಸ್ಟೀಲ್ದು ನಾರುಗಳ ಥರ ಸಿಗುತ್ತಲ್ಲ, ಪೀಸಸ್ಗಳ ಥರ ಸಿಗುತ್ತಲ್ಲ, ಆ ಥರ ಈ ಒಂದು ಹೊಸ ಸ್ಕ್ರಬ್ಬರಲ್ಲಿ ಸಿಗೋದಿಲ್ಲ. ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಮುಚ್ಚಳ. ಸ್ಟೀಲ್ ಪಾತ್ರೆಗಳು ನೀಟಾಗಿ ಕ್ಲೀನ್ ಆಗುತ್ತೆ, ಆದರೆ ಈ ಒಂದು ಮುಚ್ಚಳ ಅಷ್ಟೊಂದು ನೀಟಾಗಿ ಕ್ಲೀನ್ ಆಗಿಲ್ಲ, ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ. ಹಾಗೆ ಈ ಮುಚ್ಚಳ ಕ್ಲೀನ್ ಮಾಡ್ಕೊಳ್ಳುವಾಗ, ಈ ಒಂದು ಕ್ಯಾಪನ್ನು ಕುಕ್ಕರ್ ಮುಚ್ಚಳ ಕ್ಲೀನ್ ಮಾಡ್ಕೊಳ್ಳುವಾಗ ಈ ಒಂದು ವಿಜಿಲನ್ನು ಕೂಡ ಈ ರೀತಿ ತೊಳೆದ್ಬಿಟ್ಟು ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಚಿಕ್ಕ ಚಿಕ್ಕ ಪಾರ್ಟ್ಸ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈ ಹೊಸ ಸ್ಕ್ರಬ್ಬರು ತುಂಬಾ ಯೂಸ್ ಆಗುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ತುಂಬ ಚಿಕ್ಕ ಪ್ಲೇಸಲ್ಲೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ, ಅದೊಂದು ಪ್ಲಸ್ ಪಾಯಿಂಟ್ ಅದರಲ್ಲಿ. ಮತ್ತು ನೋಡಿ, ಈ ಥರ ಚೆನ್ನಾಗಿ ಉಜ್ಜಿಬಿಟ್ಟು ಕ್ಲೀನ್ ಮಾಡ್ಕೋಬೋದು.
ಹಳೆ ಸ್ಕ್ರಬ್ಬರಲ್ಲಾದರೆ ತುಂಬ ಕ್ಲೀನ್ ಆಗುತ್ತೆ ನೋಡಿ. ಒಂದು ಸಲ ವಾಶ್ ಮಾಡಿಟ್ಟಿದ್ದೆ, ನಂತರ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಕ್ರಬ್ಬರು ಕೂಡ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ ತೊಳೆದ್ಬಿಟ್ಟು ನಾನು ಮತ್ತೆ ಒಂದು ಸ್ವಲ್ಪ ವಿಮ್ ಸೋಪನ್ನು ಹಚ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ತೊಳೆದಿದ್ದಾದಮೇಲೂ ಕೂಡ ನೋಡಿ ಎಷ್ಟು ಗಲೀಜು ಬರ್ತಾಯಿದೆ, ನೀಟಾಗಿ ಕ್ಲೀನ್ ಆಗಿರಲಿಲ್ಲ ಒಂದು ಹೊಸ ಸ್ಕ್ರಬ್ಬರಿಂದ. ವಿಡಿಯೋದಲ್ಲಿ ಬೆಳಕಲ್ಲಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ಹೊರಗಡೆ ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಚೆನ್ನಾಗಿ ಕ್ಲೀನಾಗಿದೆ. ನೀವೇನಾದರೂ ಹೊಸದಾಗಿ ಕುಕ್ಕರನ್ನು ಪರ್ಚೇಸ್ ಮಾಡ್ತೀನಿ ಅನ್ನಂಗಿದ್ರೆ ಸ್ಟೀಲ್ ಕುಕ್ಕರ್ಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದು. ಈ ಹೊಸ ಸ್ಕ್ರಬ್ಬರ್ಗಳು ಏನಂತಂದರೆ ಕೈಗೆ ತುಂಬ ಸಾಫ್ಟಾಗಿರುತ್ತೆ, ನೀಟಾಗಿ ಪಾತ್ರೆಗಳು ತೊಳೆಯುವಾಗ ತುಂಬ ಖುಷಿ ಆಗ್ತಾ ಇರುತ್ತೆ. ಮತ್ತು ಈ ಹಳೆ ಸ್ಕ್ರಬ್ಬರ್ದೊಂದು ಮೈನಸ್ ಪಾಯಿಂಟ್ ಅಂದರೆ ನೋಡಿ, ಈ ರೀತಿ ಎಳೆ ಎಳೆ ಥರ ಬಿಟ್ಕೊಳ್ಳುತ್ತಲ್ಲ, ಅದು ಅಲ್ಲಲ್ಲೇ ಪಾತ್ರೆಗಳಲ್ಲಿ ಸೇರಿಕೊಂಡು ಊಟದ ಜೊತೆ ನಮ್ಮ ದೇಹ ಸೇರಿ ಆರೋಗ್ಯ ಹಾಳಾಗೋಗುತ್ತೆ. ತುಂಬ ಹಳೇದು ಯೂಸ್ ಮಾಡೋ ಬದಲು ತುಂಬ ಹಳೇದಾಗೋವರೆಗೂ ಈ ಒಂದು ಸ್ಟೀಲ್ ಹಳೆ ಸ್ಕ್ರಬ್ಬರ್ ಯೂಸ್ ಮಾಡೋವರೆಗೂ ಸ್ವಲ್ಪ ದಿನ ಯೂಸ್ ಮಾಡಿಬಿಟ್ಟು ಒಂದು ತುಂಬ ಹಳೇದಾಗ್ತಾಯಿದೆ, ತುಂಬ ಪುಡಿ ಪುಡಿ ಆಗ್ತಾಯಿದೆ ಸ್ಕ್ರಬ್ಬರ್ ಅನ್ನುವಾಗ ಅದನ್ನು ಬಿಸಾಕಿ ಹೊಸ ಸ್ಕ್ರಬ್ಬರ್ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆಯೇ ಅದನ್ನು ಬಿಸಿಲಲ್ಲಿ ಒಣಗಿಸಿಡಿ. ತುಂಬಾ ಬ್ಯಾಕ್ಟೀರಿಯಾ ಎಲ್ಲ ಇರುತ್ತೆ ಆ ಒಂದು ಸ್ಕ್ರಬ್ಬರ್ಗಳಲ್ಲಿ. ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಈ ರೀತಿ ಬಿಸಿಲಲ್ಲಿ ಹಾಕ್ಬಿಟ್ಟು ಒಣಗಿಸ್ಕೊಂಡ್ರೆ ಬ್ಯಾಕ್ಟೀರಿಯಾ ಎಲ್ಲ ಸಾಯುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಆ ಒಂದು ಸ್ಕ್ರಬ್ಬರ್ಗಳನ್ನು ಕೂಡ ನೀಟಾಗಿ ತೊಳೆದ್ಬಿಟ್ಟು ನಾನು ಬಿಸಿಲಲ್ಲಿ ಒಣಗಿಸಿಡ್ತಾ ಇದ್ದೀನಿ. ಮೀಶೋಯಿಂದ ಕಿಚನ್ ಕ್ಲೀನರ್ ತೊಗೊಂಡಿದ್ನಲ್ಲ, ಆ ಒಂದು ಕಿಚನ್ ಕ್ಲೀನರ್ನ ಟೈಲ್ಸ್ ಮೇಲೆ ಈ ರೀತಿ ಸ್ಪ್ರೇ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಹೊಸ ಸ್ಕ್ರಬ್ಬರ್ ಕೂಡ ತೊಗೊಳ್ತಾ ಇದ್ದೀನಿ. ಇದು ಬೇರೆ ಸ್ಕ್ರಬ್ಬರು, ಪಾತ್ರೆ ತೊಳೆಯೋದಕ್ಕೆ ಮತ್ತು ಈ ಥರ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಬೇರೆ ಬೇರೆ ಸ್ಕ್ರಬ್ಬರ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಒಂದೇ ಸ್ಕ್ರಬ್ಬರ್ ಎಲ್ಲದಕ್ಕೂ ಯೂಸ್ ಮಾಡ್ಕೊಳ್ಳೋದು ಅಷ್ಟೊಂದು ಒಳ್ಳೆಯದಲ್ಲ. ನೋಡಿ, ಅದು ಲಾಸ್ಟಲ್ಲಿ ಮೂಲೆಯಲ್ಲಿ ಇದೆಯಲ್ಲ, ಅದು ವೈಟ್ ಸಿಮೆಂಟು, ಅದೇನು ಅಷ್ಟೊಂದು ಹೋಗೋದಿಲ್ಲ. ಈ ರೀತಿ ಚೆನ್ನಾಗಿ ಉಜ್ಕೊಬೇಕು, ತುಂಬಾ ಗಲೀಜಾಗ್ತಾ ಇರುತ್ತೆ ಸ್ಕ್ರಬ್ಬರಲ್ಲೇ. ನೋಡ್ತಾ ಇದ್ದೀರಲ್ಲ, ತುಂಬ ಫೋಮ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಒಂದು ಕಿಚನ್ ಕ್ಲೀನರು ತುಂಬ ಫ್ಲೇವರ್ ತುಂಬ ಚೆನ್ನಾಗಿದೆ, ಸ್ಮೆಲ್ ತುಂಬ ಚೆನ್ನಾಗಿದೆ, ಸಿಟ್ರಿಕ್ ಸ್ಮೆಲ್ಲು ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿ ನಾವು ನೀಟಾಗಿ ಉಜ್ಜಿಬಿಟ್ಟು ಕ್ಲೀನಾಗಿ ಹಿಂಡ್ಕೊಬೋದು. ಒಳ್ಳೆ ಬಟ್ಟೆ ಥರ ಯೂಸ್ ಆಗುತ್ತೆ ಮತ್ತು ಸ್ಕ್ರಬ್ಬರ್ ಥರ ಕೂಡ ಯೂಸ್ ಆಗುತ್ತೆ. 2 in 1 ಥರ ಕೆಲಸ ಮಾಡುತ್ತೆ ಈ ಒಂದು ಸ್ಕ್ರಬ್ಬರು. ನೋಡಿ, ತುಂಬಾ ಗಲೀಜಿದೆ ನೀರು, ನೋಡ್ತಾ ಇದ್ದೀರಲ್ಲ, ತುಂಬಾ ಕ್ಲೀನ್ ಮಾಡ್ಕೊಳ್ಳೋಕ್ಕೆಲ್ಲ ಸಕ್ಕತ್ತಾಗಿದೆ ಈ ಒಂದು ಸ್ಕ್ರಬ್ಬರು. ಅಲ್ಯೂಮಿನಿಯಂ ಪಾತ್ರೆಗಳನ್ನು ಜಾಸ್ತಿ ಯೂಸ್ ಮಾಡಲ್ಲ ಅನ್ನೋರು ನೀಟಾಗಿ ನಾವು ಈ ಥರ ಸ್ಕ್ರಬ್ಬರ್ಗಳನ್ನ ಯೂಸ್ ಮಾಡ್ಕೊಂಬಿಡ್ಬೋದು. ನೀಟಾಗಿ ಈ ಥರ ಉಜ್ಜಿದಾದಮೇಲೆ ನಾನು ಒಂದು ಬಟ್ಟೆನ ತೊಗೊಂಡು ಒಂದು ಬಟ್ಟೆ ಸಹಾಯದಿಂದ ಇದನ್ನು ಒರೆಸ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ವೇಸ್ಟ್ ಆಗಿರುತ್ತಲ್ಲ ಬಟ್ಟೆಗಳು, ಬೇಡ ಕಾಟನ್ ಬಟ್ಟೆಗಳೇನಾದರೂ ವೇಸ್ಟ್ ಆಗಿದೆ ಅಂತಂದರೆ ಈ ರೀತಿ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಬಿಟ್ಟು ಪ್ರತಿಯೊಂದೂ ತೊಗೊಳ್ಳೋ ಬದಲು ಈ ರೀತಿ ವೇಸ್ಟ್ ಆಗಿರೋಂಥ ಕಾಟನ್ ಬಟ್ಟೆಗಳೇನಾದರೂ ಇದ್ದರೆ ಕಟ್ ಮಾಡಿ ನಾವು ಒರೆಸೋದಕ್ಕೆ ಯೂಸ್ ಮಾಡ್ಕೋಬೋದು. ಹಾಗೆಯೇ ನಾನು ಕಿಚನ್ ಮ್ಯಾಟ್ ತೊಗೊಂಡಿದ್ನಲ್ಲ ರೋಲ್, ಅದನ್ನು ಕೂಡ ನಮಗೆ ಯಾವ ಸೈಜ್ಗೆ ಬೇಕಾಗುತ್ತೋ ಅಷ್ಟು ಕಟ್ ಮಾಡಿಕೊಂಡು ಈ ಡಬಲ್ ಟೇಪ್ ಗಮ್ಮನ್ನು ಈ ಒಂದು ಎಡ್ಜಸ್ಗೆ ಹಾಕ್ಕೊಂಡು ನಾವು ಒಂದು ಎಲ್ಲಿಗೆ ಬೇಕಾಗುತ್ತೋ ಅಲ್ಲಿ ನೀಟಾಗಿ ಈ ಒಂದು ಮ್ಯಾಟನ್ನು ಹಾಕ್ಕೋಬೋದು.
ತುಂಬಾ ಕ್ಲೀನಾಗಿ ಇರುತ್ತೆ ಮತ್ತು ಗಲೀಜು ಕೂಡ ಆಗೋದಿಲ್ಲ. ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ನೀಟಾಗಿ ಒರೆಸ್ಬಿಟ್ಟು ಹಾಕೋಬೋದು. ತುಂಬಾ ಏನಾದರೂ ಗಲೀಜಾಗಿತ್ತು ಅಂತಂದರೆ ಇದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಬಂದ್ಬಿಡುತ್ತೆ ಈ ಒಂದು ಡಬಲ್ ಟೇಪ್ ಗಮ್ಗಳು. ಆವಾಗ ಬೇಕಿದ್ರೆ ಇದನ್ನು ಒಂದು ಸಲ ವಾಶ್ ಮಾಡಿಬಿಟ್ಟು ಹ್ಯಾಂಡ್ ವಾಶ್ ಮಾಡಿ ನೀಟಾಗಿ ಮತ್ತೆ ಪ್ಲೇಸ್ ಮಾಡ್ಕೋಬೋದು. ಕವರ್ ಏನಾದರೂ ಹಾಕ್ಕೊಳ್ತಾ ಇದ್ದರೆ ಅಲ್ಲಿ ಇಲ್ಲಿ ಹೋಗ್ತಾ ಇರುತ್ತೆ, ಜರುಗ್ತಾ ಇರುತ್ತೆ. ಈ ರೀತಿ ಹಾಕ್ಕೊಂಡ್ಬಿಟ್ರೆ ನೀಟಾಗಿ ಅಲ್ಲಿ ಇಲ್ಲಿ ಶೇಕ್ ಆಗೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ರೀತಿ ನಾನು 4 ಎಡ್ಜಸ್ಗೆ ಈ ರೀತಿ ಡಬಲ್ ಟೇಪ್ ಗಮ್ ಹಾಕ್ಬಿಟ್ಟು ಒಂದು ಸ್ಟ್ಯಾಂಡನ್ನು ಪ್ಲೇಸ್ ಮಾಡೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಇಲ್ಲಿ ನಾನು ಈ ಥರ ಒಂದು ಸ್ಟ್ಯಾಂಡನ್ನು ಆರ್ಗನೈಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆಯೇ ಮಿಕ್ಸಿ ಕೂಡ ತುಂಬಾ ಗಲೀಜಾಗಿತ್ತು, ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ. 5 ವರ್ಷದ ಮೇಲಾಗಿದೆ ಫ್ರೆಂಡ್ಸ್ ಈ ಒಂದು ಮಿಕ್ಸಿನ ತೊಗೊಂಡು. ನಾನು ತುಂಬಾ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಲ್ಲ, ಇದೇ ಮಿಕ್ಸಿ ಜಾರನ್ನೇ ಯೂಸ್ ಮಾಡಿರೋದು ನಾನು. ಇದಕ್ಕೂ ಕೂಡ ನಾನು ಒಂದು ಸಲ ಚೆನ್ನಾಗಿ ಒಂದು ಸ್ಕ್ರಬ್ಬರನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಸ್ವಲ್ಪ ವಿಮ್ಸ್ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ವಿಮ್ ಜೆಲ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ತೇವ ಕಡಿಮೆ ಮಾಡಿಕೊಂಡು ಮಿಕ್ಸಿ ಜಾರ್ಗಳನ್ನ ಒರೆಸ್ಕೊಬೇಕು. ನೋಡಿ, ಪ್ರತಿಯೊಂದು ಎಡ್ಜಸ್ಗಳಲ್ಲೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಮೇಯ್ನ್ ಒಂದು ಪ್ಲಸ್ ಪಾಯಿಂಟ್ ಅಂದರೆ ಈ ಒಂದು ಸ್ಕ್ರಬ್ಬರ್ದು ಸ್ಕ್ರ್ಯಾಚ್ ಆಗೋದಿಲ್ಲ, ಎಲ್ಲೂ ಕೂಡ ಸ್ಕ್ರ್ಯಾಚ್ ಆಗೋದಿಲ್ಲ. ಮತ್ತು ಕೆಲವೊಂದು ಚಿಕ್ಕ ಚಿಕ್ಕ ಏರಿಯಾಗಳಿರುತ್ತಲ್ಲ, ಚಿಕ್ಕ ಚಿಕ್ಕ ಪ್ಲೇಸ್ಗಳಲ್ಲಿ ಕೈಯೆಲ್ಲ ನಾವು ಕ್ಲೀನ್ ಮಾಡ್ಕೊಳಕ್ಕಾಗಲ್ವಲ್ಲ, ಅಂಥ ಪ್ಲೇಸ್ಗಳಲ್ಲಿ ಈ ಥರ ಒಂದು ಹಳೆ ಬ್ರಷ್ ತೊಗೊಂಡು ಕ್ಲೀನ್ ಮಾಡಿಕೊಂಡ್ರೆ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನೀಟಾಗಿ ಉಜ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಹಾಗೆಯೇ ವಯರು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗವಾಗ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಮ್ಮ ಒಂದು ಕಿಚನ್ ಐಟಮ್ಸ್ಗಳೆಲ್ಲ ತುಂಬಾ ಕ್ಲೀನಾಗಿರುತ್ತೆ. ಹಾಗೆ ಕೂಡ ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಅಲ್ಲಲ್ಲೇ ನೀರು ಹೋಗಿರುತ್ತೆ ಕೆಲವೊಂದು ಸಲ, ಹಾಗೆ ತುಂಬಾ ಗಲೀಜಾಗ್ತಾ ಇರ್ತಾವಲ್ಲ, ಆವಾಗ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ಹೊಸ ಐಟಮ್ಸ್ ಕಂಡಂಗೆ ಕಾಣ್ತಾ ಇರ್ತವೆ, ನೋಡೋಕ್ಕೂ ತುಂಬಾ ಖುಷಿಯಾಗುತ್ತೆ. ಪ್ರತಿಯೊಂದಕ್ಕೂ ದುಡ್ಡು ಹಾಕಿರ್ತೀವಲ್ವ, ಯಾವುದೇ ಒಂದು ಐಟಮ್ಸ್ ಹಾಳಾಗೋದ್ರೂ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಪ್ರತಿಯೊಂದು ಮತ್ತೆ ಹೊಸದಾಗಿ ಪರ್ಚೇಸ್ ಮಾಡ್ಕೊಬರ್ಬೇಕಾಗತ್ತಲ್ವ. ನೋಡಿ, ಲಾಸ್ಟಲ್ಲಿ ಈ ಎಡ್ಜಸ್ಸಲ್ಲಿ ನಾನು ಒಂದು ಚಾಕು ಸಹಾಯದಿಂದ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಗಲೀಜಾಗ್ಬಿಟ್ಟಿರುತ್ತೆ, ಅಲ್ಲೆಲ್ಲ ನಾವು ಸ್ಕ್ರಬ್ಬರ್ಗಳಿಂದ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ನೋಡಿ, ಒಂದು ಚಾಕು ಸಹಾಯದಿಂದ ನಾನು ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡಿದಾದಮೇಲೆ ನೀಟಾಗಿ ಒಂದು ಒಣಗಿರುವಂಥ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ಟು ನಾವು ಇಟ್ಕೋಬೇಕಾಗತ್ತೆ. ತೇವ ಎಲ್ಲ ಮಾಡೋಕ್ಕೋಗ್ಬೇಡಿ, ತುಂಬಾ ಹಾಳಾಗ್ಬಿಡುತ್ತೆ ಮಿಕ್ಸಿ. ತೇವ ಮಾಡೋಕ್ಕೋಗ್ಬಾರ್ದು ಜಾಸ್ತಿ. ಸ್ವಲ್ಪ ವೆಟ್ ಮಾಡಿಕೊಂಡು ಈ ಒಂದು ಚೆನ್ನಾಗಿ ಈ ಒಂದು ಸ್ಕ್ರಬ್ಬರಿಂದ ಉಜ್ಕೊಂಡ್ರಾಯ್ತು, ಸ್ವಲ್ಪ ಕೂಡ ಸ್ಕ್ರ್ಯಾಚ್ ಆಗೋದಿಲ್ಲ. ನೋಡ್ತಾ ಇದ್ರಲ್ಲ, ಹೊಸ ಮಿಕ್ಸಿ ಥರ ಆಗ್ಬಿಡ್ತು. ತುಂಬಾ ಚೆನ್ನಾಗಿರುತ್ತೆ ಒಂದು ಮಿಕ್ಸಿ. ಇದನ್ನು ಚೆನ್ನಾಗಿ ಒಂದ್ಸಲ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ನಾವು ಎತ್ತಿಟ್ಕೊಂಡ್ರಾಯ್ತು, ತುಂಬಾ ನೀಟಾಗಿರುತ್ತೆ.
ಹಾಗೆ ಹೊಸ ಸ್ಕ್ರಬ್ಬರಿಂದ ಗೋಡೆಗಳೇನಾದರೂ ಗಲೀಜಾಗಿದ್ದರೆ ಅಲ್ಲೂ ಕೂಡ ಕ್ಲೀನಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಸ್ಕ್ರ್ಯಾಚು ಕೂಡ ಆಗೋದಿಲ್ಲ. ಈ ಒಂದು ಮ್ಯಾಟ್ಗಳನ್ನು ನಮ್ಗೆ ಇಷ್ಟ ಬಂದ ಒಂದು ಪ್ಲೇಸ್ಗಳಿಗೆ ಆರ್ಗನೈಸ್ ಮಾಡ್ಕೋಬೋದು. ತುಂಬಾ ಕ್ಲೀನ್ ಆಗಿಬಿಡುತ್ತೆ ಮತ್ತು ಗಲೀಜು ಆಗೋದಿಲ್ಲ, ಒರೆಸ್ಕೊಂಡು ಇಟ್ಕೊಬಿಡ್ಬೋದು. ಕೆಲಸ ಅಂತೂ ತುಂಬಾ ಕಡಿಮೆ ಆಗಿಬಿಡುತ್ತೆ ಮತ್ತು ನೋಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತು ಈ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಹೆಲ್ಪ್ಫುಲ್ ಅನಿಸಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ thank you so much.